ಕರೆ ಅಂದ್ರೆ ಈ ಮನ್ಯಾಗ ಅನ್ಕೊಂಡು ನಮ್ಮ ಜಲ ಮಾತಿ ಅಂತ ಹೋಗೈತವ ಯವ್ವ. ಇವತ್ತು ಮುಂಜಾನೆ ಏನಾತು ಏನು ಕತಿನ ನಾ ಏನೇನೋ ವಿಚಿತ್ರ ಘಟನೆ ನಡೆದು ಬಿಡ್ತು. ಏನು ನನ್ನ ಭ್ರಮೇನ ಅಥವಾ ಏನು ಈ ಮನೆಯಲ್ಲಿ ಏನಾದ್ರೂ ಐತಾ? ಅಲ್ಲ, ಸಂಗು ಕಂಡಿಲ್ಲ ಅಂದ್ರೆ ನಂದ ಏನಾರು ಭ್ರಮೆ ಇರ್ಬೇಕು. ಇರ್ಲಿ ಬಿಡು, ಏನಾರು ಯಾಕಿರೋಲ್ದಕ್ಕ ಸ್ವಲ್ಪ ಫೋನ್ ನೋಡ್ತೀನಿ. ಹೌದಲ್ಲೇ ದಿಂಗಲಾಡಿ ಫೋನ್ ನೋಡಕತ್ತೀಯ ನೆಮ್ಮದಿಯಿಂದ ಮಕ್ಕಂದು? ತಡಿ ತಡಿ ಐತಿ ನಿಂದ ವಾಲ್ಗ. ಏ ಮುಗಿದ್ಯವ್ವ, ಬಾ, ನೀನ್ ಆಟ ಚಲೋ ಮಾಡು. ನೆಮ್ಮದಿಯಿಂದ ಫೋನ್ ನೋಡಕತ್ತಾಳ ಆಕಿ. ನೆಮ್ಮದಿಯಿಂದ ಇರಬಾರ್ದು ಈ ಮನ್ಯಾಗ. ಹ್ಞೂ, ನೆಮ್ಮದಿ ಹಾಳಾಗಿ ಮುಕ್ಳಿ ಕಾಲ ತಗೊಂಡು ನಮ್ಮ ಮನೆ ಬಿಟ್ಟು ಓಡ್ ಹೋಗ್ಬೇಕು. ಹಂಗತಿ ಮಾಡ್ಬೇಕು ನೋಡಿ ನೀನು. ನೀನು ನಾ ಕರಿ ಮಠ ಒಟ್ಟ ಬರಂಗೇ ಇಲ್ಲಲ್ಲ, ಎಲ್ಲಿ ಹೋಗಿದ್ದಿ ಇಟ್ಟೋತನ?
ಏ ಏನಿಲ್ಲ, ಹಿಂಗ ಅಲ್ಲಿ ಹೋಗಿದ್ನ್ಯಾ.
ನನಗೆ ಗೊತ್ತೈತಾಳ, ಆ ಮಲ್ಲಿ ಗುಲ್ಲಿ ಹತ್ರ ಹೋಗಿದ್ದೆ ಹೋಗಿದ್ದೆ.
ಓ ಇಲ್ಲಪ್ಪ ಮರೆ, ನಾನು ಯಾ ಗುಲ್ಲಿ ಹತ್ರ ಹೋಗಿಲ್ಲ, ಯಾ ಕಲ್ಲಿ ಹತ್ರ ಹೋಗಿಲ್ಲ. ಆಹಾ, ಹಂಗ ಸುಮ್ಮನ ಹಂಗ ಅಡ್ಡಾಡಿ ಬರೋಣ ಅಂತ ಹೋಗಿದ್ನಿ ಅಟ್ಟ.
ಅಯ್ಯಯ್ಯ ಮುದಿಯದ, ನೀ ಏಟದೇನೋ ಗೊತ್ತಿಲ್ಲನ ನಿನ್ನ ಚಾ ನಿನ್ನ ಮಗುಗೂ ಬಿದ್ದತಿ. ಅದು ಎಲ್ಲಿ ಬಿಡ್ತತಿ? ಜಾತಿ ಬಿಟ್ಟು ಜಾತ್ರೆಗೆ ಹೋಕ್ಕವ. ಹ್ಞೂ, ಎಲ್ಲ ನಿನ್ನ ಬುದ್ಧಿನ ಅವಕ್ಕ ನಿನ್ನ ಮಗುಗಿರೋದು. ಆಕಿ ಮಲ್ಲಿ ಮನಿ ತೊಳಿಯಾಕಿದ್ದಿದ್ದಿಲ್ಲ ನಡೀತು ಅಂದ್ರೆ ನಾನು ಗಟ್ಟುಳು ಹಾಕಿದ್ಯಾ, ಆಕಿನೂ ಹತ್ತೆ ಕುಂತ್ಲ ನಡೀತು. ಈಗ ಈಕಿ ಹಂಗಲ್ಲ, ನನ್ನ ಮ ಸೊಸಿನ ಮನಿ ಬಿಟ್ಟು ಹೊರಗೆ ಹಾಕಿ ಇಲ್ಲಿ ಜಾಂಡ ಹೂರ್ಬೇಕಂತ ಮಾಡ್ಯಾಳ. ಅದಕ್ಕೆ ಈಕಿನ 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 ಮನಿ ಬಿಡಿಸ್ಬೇಕಾಗೈತಿ. ಹೆಂಗಾರ ಮಾಡಿ ಈಕಿನ ಮನಿ ಬಿಡಿಸು.
ಆಯ್ತ್ಲಿ ಗಂಗಿ, ಸಿಟ್ಟು ಮಾಡ್ಕೋಬೇಡ್ಲಿ ಗುಂಗಿ. ನೋಡ್ಲಿ ಇಲ್ಲಿ ಈಗ ಆ ಹೆಂಗ್ ಮಾಡ್ತೀನಿ ಕಿನ್ನ.
ಹ್ಮ್. ನಾನು ಇದೇ ಥರ ಯಾವಾಗ ಇರೋದಾಗತ್ತೇನ. ಈ ಥರ ಮೈ ತುಂಬ ಒಡವೆ ಹಾಕೋಬೇಕು, ಚಂದ ಚಂದ ಸೀರೆ ಉಟ್ಕೋಬೇಕು, ನನ್ನ ಗಂಡನ ಜೊತೆ ನಾನು ಅಡ್ಡಾಡ್ಬೇಕು ಅನ್ನೋ ಆಸೆ. ಈ ಹಣಿಮಿ ಹುಣಿಮಿ ಎಂದು ಹೊಕ್ಕಳ ಏನಿಗೆ ಹೋಗಿಂದ ನಾನು ಹಿಂಗೆ ಅಡ್ಡಾಡ್ತೀನಿ. ಹ್ಞೂ, ಚಂದನ್ ಕೊಡು ಮನಸ್ಕಾಂತ ಹೋಗ್ಲಿ ಪಿಕಡಿ. ಏನಿದೆ ಕೂದ್ಲ ಜಗದಂಗ ಆಗ್ತತ್ಲ. ಇವ ಇವ ಹ್ಞೂ ಯಾರೂ ಇಲ್ಲ. ಆದ್ರೆ ನನ್ನ ಕೂದ್ಲ ಹಿಡಿದ್ರೆ ಹೇಳ್ದಂಗಾತಲ್ಲ. ಅಯ್ಯೋ, ಈ ಮನ್ಯಾಗ ಏನಾರ ವಿಚಿತ್ರ ಇರ್ಬೇಕನ? ಇಲ್ಲ, ನಂದ ಪ್ರೇಮಿ ಇರ್ಬೇಕು. ಅವ್ವ ಕೂದ್ಲ, ಅವ್ವ ಕೂದ್ಲ, ಕೂದ್ಲ! ಅಯ್ಯೋ ಅಯ್ಯೋ, ಇದೇನ? ಆ, ನಾ ಅಂತರ್ಪಟ ಹಾರಾಡಕತ್ತೀನಿ ಅಲ್ಲಿ, ಅಂತರ್ಪಟ ಹಾರಾಡ್ದಂಗ. ಅಯ್ಯೋ ದೇವ್ರೇ, ಈ ಮನೆಗೆ ಏನೇನಾಗತ್ತೈತೆ ಅಯ್ಯೋ. ಅಯ್ಯೋ, ಈ ಸಂಗು ಬೇರೆ ಹೊಲಕ್ಕೆ ಹೋಗ್ಯಾನ. ಅಯ್ಯೋ ದೇವ್ರೇ, ಈ ಮನೆಗೆ ಏನೋ ಒಂದಿದ್ದಂಗೈತೆ ಯವ್ವ. ಅಯ್ಯೋ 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 ಅಯ್ಯೋ. ಹ್ಮ್ ಹ್ಮ್ ನಾನು ಸೊಸಿ ಸ್ಥಾನಕ್ಕೆ ಎತ್ಕೊಂಡು ಹೋಗ್ಬೇಕಂತ ಬಂದಿದ್ದೇನ, ಬಿಟ್ಟೆ ನಿನ್ನ ಎಳಿ. ಅಯ್ಯೋ ದೇವ್ರೇ, ಇದು ಏನ್ ಬಂತು ಯವ್ವ? ನಾನು ಯಾರ ಕಾಪಾಡ್ರಿ ಯವ್ವ. ಅಯ್ಯೋ, ಈ ಮನ್ಯಾಗ ಏನೈತಿ ಯವ್ವ? ದೇವ ಇದ್ದಂಗ ಐತಿ. ಅಯ್ಯೋ ಶಿವನ, ಯವ್ವ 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 ಯವ್ವ, ಯಾರ ಕಾಪಾಡ್ರಿ, ಅತ್ತಿ ಬರ್ರಿ ಅತ್ತಿ.
ನಂದು ಪಾತ್ರಾಭಿನಯ ಮುಗೀತು, ಈಗ ನಿಂದೈತಿ, ನೀ ಮಾಡಿ ಹೋಗು.
ಅಯ್ಯೋ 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 ಅಯ್ಯೋ, ನನ್ನ ಸೊಸಿಯ ಏನಾತ ಯವ್ವ?
ಅತ್ತಿರಿ ಅತ್ತಿರಿ, ನನ್ನ ಜುಟ್ಲ ಹಿಡ್ದು ಯಾರ ಅಳಗ್ಯಾಡ್ಸಂಗ ಆತ್ರಿ ಅತ್ತಿ, ಗಾಳಿ ತೇಲಾಡ್ದಂಗ ಆತ್ರಿ ಅತ್ತಿ ನಾನು. ಹಾಗ ನಮ್ಮವ್ವ ಕನಸು ಗಿನಸು ಬಿದ್ದಿರ್ಬೇಕು ನೋಡು ನಿದ್ದೆ ಗಣ್ಣಾಗ. ಇಲ್ರಿ ಅತ್ತಿ, ನನಗಿನ್ನೂ ನಿದ್ದಿನೂ ಹತ್ತಿದ್ದಿಲ್ಲ, ಮುಂಜಾನೆ ಹಂಗ ಆತ್ರಿ ಅತ್ತಿ. ಅತ್ತಿ ಮನ್ಯಾಗ ಏನಾರ ಐತನ್ರಿ ಅತ್ತಿ? ಏವ ಯಾದೇವ್ ಬಾ ಅಂದೇವ, ಯಾದ್ಯಾವಿಲ್ಲಪ್ಪ ಇಲ್ಲ. ಅಲ್ಲ ತಂಗಿ, ಇದ ಮನ್ಯಾಗ ಬಾಳೆ ಮಾಡಕತ್ತಿ ಇಷ್ಟು ವರ್ಷ ಆತು. ಆ ನನಗೆ ಕಣ್ಣಿ ಕಾಣ್ಲಾರ್ದೇವ್ ನಿನಗೆ ಕಾಣ್ತತನ? ಯಾ ನಿನ್ನ ಭ್ರಮಿ ಅಲ್ಲ. ನಾ ಏನಾತ ಯವ್ವ ಈ ಮುಲಕ್ಕಂತ ಎದೆ ಬಾಯ್ ಬಿಡ್ಕೊಂಬಂದೆ. ನೀನ ನೀನ ಹೆದರ್ಕೋಬೇಡ. ಹ್ಞೂ ತಣ್ಣಗ ಮಕ್ಕೋ, ಹನುಮಪ್ಪನ ನೆನೆಸ್ಕೊಂಬಕ್ಕೋ. ಅಯ್ಯೋ ಇಲ್ರಿ ಅತ್ತಿ, ಏನೋ ಒಂದು ಐತ್ರಿ ಅತ್ತಿ ಇಲ್ಲಿ. ಹೋಗನಮ್ಮ, ಏನಿಲ್ಲ ನೋಡಿಲ್ಲ ನಿಂದು ಭ್ರಮೆ ನೋಡಿಲ್ಲ, ನಾ ಹೇಳ್ತೀನಿ ಕೇಳಿಲ್ಲ. ನಸಿನ್ಯಾಗ ನಾಲ್ಕಕ್ಕ ಏಳು ಎದ್ದಾಕಿನ ಹನುಮಪ್ಪನ ಗುಡಿಗೆ ಹೋಗು, ನಿನ್ನ ಭ್ರಮೆ ಎಲ್ಲ ಬಿಟ್ಟು ಹೋಗುತ್ತ. ಹಂಗ ತಣ್ಣೀರ ಜಳಕ ಮಾಡ್ಬೇಕು, ಜಳಕ ಮಾಡಿ ಮತ್ತೆ ಹೋಗಿ ಹೋಗ್ಬೇಕು. ಹಂಗತಿ ಮಾಡು. ಈ ಇದು ಈ ಭ್ರಮೆ ಗಿಮೆ ಏನು ಉಳಿಯಂಗಿಲ್ಲ, ಯಾವ್ಯಾವ ಎಲ್ಲ ಪಿಸಾಳಿಲ್ಲ ಮುಖತಾನ. ನಾ ಏನಾತಂತೀನಿ. ಅಯ್ಯವ್ವ ಇವ್ರಿಗೆ ಹೆಂಗೆ ಹೇಳಿ ಯವ್ವ, ಈ ಮನೆಗೆ ಏನೈತೆ ಯವ್ವ, ಹೇಳಿದ್ರು ತಿಳ್ಕೊಳವಲ್ರಿ ಇವರು. ಹ್ಮ್ ಲಘು ಲಘು ಕಿತ್ತು ಹೆಜ್ಜೆ ಇಡ್ರಿ, ಎಷ್ಟೊತ್ತು ಮಾಡ್ತೀರಿ ಸರ್ ನೀವು?
ಓ ಈಗಿತ್ತಿನ ಮುಂದೆ ಒಂದ್ ಎರಡು ಹೆಜ್ಜೆ ಕಿತ್ತಿಡ್ಬೇಕಂತೀನಿ ಅವನು ನನ್ನ ಕೈಲಿಂದ ಒಟ್ಟಾಗವಲ್ಲಲ್ಲಪ್ಪ. ಹಾಂ, ಹೆಂಗ ಸಾಧ್ಯ? ಈಕೆ ನೋಡಿದ್ರೆ ನಾನು ದಪ್ಪ ಅದಾಳ, ಆದ್ರೂ ನನಕಿನ್ನ ಹಾಂ ನೋಡು, ನನಕಿನ್ನ ನಾಲ್ಕು ಹೆಜ್ಜೆ ಮುಂದೆ ಇರ್ತಾಳ ನನ್ನ ಹೆಂಡತಿ.
ಅದಕ್ಕೆಲ್ಲ ಕಾರಣ ನಿಮ್ಮ ಹೊಟ್ಟೆ. ಹೊಟ್ಟೆ ಬಹಳ ಇದ್ದರೆ ನಡೆಯಲು ಆಗುವುದಿಲ್ಲ, ದಣಿವು ಆಗುತ್ತದೆ. ಅದನ್ನು ತಿಳಿದುಕೊಳ್ಳಿ ಸರ್.
ಸುಸ್ತಾಗೈತೆ ಅಂತ ತೋರ್ಸ್ಕೊಂಡು ಹೋಗಂಗಿಲ್ಲ. ಹ್ಞೂ, ಅನ್ನ ತೋರ್ಸ್ಕೊಂಡ್ರೆ ಆಡ್ಕೊಂತಾಳ. ಬೇಡಪ್ಪ, ಹ್ಞೂ ವಾಕಿಂಗ್ ಮಾಡ್ತೀನಿ. ಗಿಡ್ಡು ಪುಟಾಣಿ ಅದು ಹೆಂಗ್ರ ಹೋಗ್ತಿದ್ದಾಳ, ಟುಣುಕ್ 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 ಅಂತ ಹೊಕ್ಕಳ ನೋಡು ನಮ್ಮ ಗಿಡ್ಡು ಪುಟಾಣಿ. ಅಯ್ಯೋ, ನನಗೆ ಈಕಿದ ಜೊತೆ ವಾಕಿಂಗ್ ಮಾಡೋಕ್ಕಾಗವಲ್ದಲ್ಲಪ್ಪ.
ನಿಮ್ಗೆ ಮುಂಜಾನೆ ಅಂತ ಹೇಳ್ತೀನಿ ನೋಡ್ರಿ ಸರ. ಆ ಜೀರಿಗೆ, ಸೋಪು ಮತ್ತು ಅಜ್ವಾನ ಆ ಕುದಿಸಿದ್ದು ನಾ ನೀರು ಕುಡಿತೀನಲ್ಲ, ಹಂಗೆ ನೀವು ಒಂದು ಗ್ಲಾಸ್ ನೀರು ಕುಡೀರಿ ಅಂದ್ರೆ ಒಲ್ಲೆ ಅಂತೀರಿ, ಅವ ಏನೋ ವೈಕ್ ಅಂತಾವಂತ. ಹ್ಞೂ ಅದಕ್ಕೆ ಹೊಟ್ಟಿ ಕರಗಣ ಒಲ್ದು, ಅದು ಹಂಗ ಗಟ್ಟಿಯಾಗ ಕುಂತ ಬಿಟ್ಟತಿ, ಅದು ಎಲ್ಲಿ ಅಲ್ಲಾಡನ ಒಲ್ದು. ನೋಡು ನಾನು ಹೆಂಗ ಹೊಟ್ಟಿ ಕರಗಿಸ್ಕೊಂಡೆ ಇದನ್ನು ಕುಡುದು.
ಹ್ಞೂ, ಆದ್ರೆ ಏನು ಮಾಡೋದು, ನನ್ಗೆ ಒಟ್ಟ ಬೇಸಿನ ಆಗಂಗಿಲ್ಲ ಬಿಡ. ನೀರು ಕುಡಿಯೋಣ ಒಂಥರ ಹೊಟ್ಟೆ ಗುಡು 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 ಗಡ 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 ಗುಡು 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 ಅಂದಂಗೆ ಆಕತೆ ಪಾರು.
ಹ್ಮ್ ಗುಡು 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 ಗಡ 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 ಅಂತತಿ. ಅದ ಮಿರ್ಚಿ ಬಜ್ಜಿ ನೋಡಣ, ಗಿರಮಿಟ್ಟು ನೋಡಣ, ಮೂಗಿನ ಹೊಳ್ಳಿ ಮ್ಯಾಕ ಹೋಗಿರ್ತಾವ ಅಂತ ತಿಂದ ತಿಂದ ಹೊಟ್ಟಿ ಗಡಿಗೆಗೈತಿ. ಒಂದಿಟ್ಟು ಕರ್ದಿದ್ದ ಪರ್ದಿದ್ದ ತಿನ್ನೋದು ಬಿಡ್ರಿ. ಮತ್ತ ಮಕ್ಕಳಿಗೆ ಪಾಠ ಮಾಡು ಮಾಸ್ತರು ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಆ ಮಿರ್ಚಿ ಬಜ್ಜಿ ಕಾರಣ ಮುಗ್ದ ಹೋತ್ ನೋಡು. ಹ್ಮ್ ಅಲ್ಲಿ ಹೋಗಿ ಬಿಡ್ತಾರ.
ಏ ಮಾರೈತಿ ನಿಂದ್ರು ಮಾರಾಯ. ಓ, ನನಗೆ ಯಾಕೆ ಸುಸ್ತಾಗತ್ತ ಪಾರು, ನಿಂದ್ರು ಒಂದು ಐದು ನಿಮಿಷ ನಿಂತು ತಗೊಂಡ್ ತಡಿ.
ಅಯ್ಯ ನೀವು ಬೇಕಾದ್ರೆ ನಿಂತ್ಕೊಂತ ಬರ್ರಿ, ನಾನು ಕೂಡ ಹೋಗ್ತೀನಿ. ನಂದು ಮನೆಗೆ ಹೋಗಿ ಇನ್ನೂ ಅಡಿಗೆ ಮಾಡೋದೈತಿ, ಮತ್ತೆ ನಾನು ಡ್ಯೂಟಿಗೆ ಹೋಗ್ಬೇಕು. ಹ್ಮ್ ನಿಮ್ ಕೂಡ ಎಲ್ಲೇ ಮೆಲ್ಲಗ ದಟ್ಟೆ ದಟ್ಟೆ ಪಡ್ಸಾಲೆ ಅಂತ ಬರಕ್ ಹೋಗ್ರಿ, ನಾನು ಕೂಡ ಹೋಗ್ತೀನಿ, ನೀವು ನಿಂತು ರೆಸ್ಟ್ ಮಾಡಿ ಬರ್ರಿ.
ಓ ಅಯ್ಯಪ್ಪ, ಇವತ್ತ ನಿದ್ದೆ ಒಂದು ಕಣ್ಣಾಗ ತೆಲ್ಲಾಡಕತ್ತೈತಿ, ಕಣ್ಣು ಗುಂಡ ಉಳ್ಳಾಡ್ಸಂಗ ಆಕತ್ಬಿಟ್ಟವು ಪಾರು.
ಬಿಸಿಲು ನೆತ್ತಿ ಮ್ಯಾಗ ಬರೋ ಮಟ ಗೊರ್ರ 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 ನಿದ್ದೆ ಹೊಡಿತಾರ. ಮತ್ತು ಹೊಟ್ಟೆ ಕರಗಂದ್ರೆ ಹೆಂಗ ಆಚೆ ಕರಗಬೇಕದು? ಹೊಟ್ಟೆ ಕರಗಿಲ್ಲ, ನಂದು ಅದು ಕರಗಿಲ್ಲ, ಇದು ಕರಗಿಲ್ಲ ಅಂತಾರ. ತಿನ್ನೋದು ಬಿಡಂಗಿಲ್ಲ, ಗುರ್ರ ಅನ್ನೋದು ಬಿಡಂಗಿಲ್ಲ, ಹಾ ಮತ್ತು ಹೊಟ್ಟೆ ಕರಗಿಲ್ಲ ಅನ್ನೋದು ಬಿಡಂಗಿಲ್ಲ. ಮನುಷ್ಯ ಆಕ್ಟಿವ್ ಆಗಿರ್ಬೇಕಂದ್ರ ಕಾರಣ ಏನ್ ಗೊತ್ತನ್ರಿ? ನೆಸಿನ್ಯಾಗ ಇದಕ್ಕೆ ಹೇಳ್ಬೇಕು, ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಯಾರು ಹೇಳ್ತಾರ ಅವರು ಆಕ್ಟಿವ್ ಆಗಿರ್ತಾರ. ಇಲ್ಲ ಅಂದ್ರೆ ಆಕ್ಟಿವ್ ಆಗಿರಕ ಆಗಂಗಿಲ್ಲ. ನೀವು ಆ ಸೂರ್ಯನ ಹಾ ನಾನು ಹುಟ್ಟಿನಿ ಏಳು ಮಾಸ್ತರ ಅಂತೇಳಿ ಕಿವಿ ಗಡ್ಡಿ ಹಿಂಡಿ ಹಾ ಎಬಸಬೇಕು. ಅಲ್ಲಿವರೆಗೂ ಜಪ್ಪ ಅಂದ್ರೆ ಹೇಳಂಗಿಲ್ಲ. ಗುರ್ರ ಗುರ್ರ ಅಂತೇಳಿ ನಿದ್ದೆ ಹೊಡಿದ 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 ಆ ಗೊರಕಿಗೊಟ್ಟು. ನನಗಂಕರು ಗೊರಕಿ ಸಂಬಂಧ ಸಾಕ್ ಬೇಕಾಗೈತಿ ನೋಡು. ಈ ಗೊರಕಿ ಮಾಸ್ತರ್ನ ಯಾಕಾದ್ರೂ ಮದ್ವೆ ಆದ್ನೇನೋ ಅನ್ಸ್ಬಿಟ್ಟೈತಿ.
ಇಷ್ಟ ಆಡ್ಕೊಂತಿ ಆಡ್ಕೋಪಾರು, ನನಗೂ ಒಂದು ಕಾಲ ಬರ್ತತಿ. ಅವಾಗ ಈ ಮಲ್ಲಪ್ಪ ಮಾಸ್ತರ್ ಏನು ಅನ್ನೋದು ತೋರಿಸ್ತೀನಿ. ಹ್ಮ್ ನನ್ನ ಲೇಜಿ ಮಾಸ್ತರ ಅಂತೇಳಿ ಅನ್ನುವಂಗ ಮಾಡಿಡಕತ್ತಿ ಎಲ್ಲಾರು ಅದನ್ನ ಅಂತಾರ, ಮಲ್ಲಪ್ಪ ಮಾಸ್ತರ ನೀವು ಲೇಜಿ ಅದಿರಿ ಅಂತೇಳಿ. ಇರ್ಲಿ ಇರ್ಲಿ, ಹಾ ನನಗೊಂದು ಕಾಲ ಬರ್ತತಿ ನೋಡ್ಪಾರು, ನಿಂದ್ರಿಲ್ಲಿ. ಇನ್ನೊಂದು ತಿಂಗಳ ಅನ್ನೋರೊಳಗ ನಾನು ಹೊಟ್ಟಿ ಕರ್ಗಿಸ್ಕೊಲಿಕ್ಕಂದ್ರ ನನ್ನ ಹೆಸರು ಮಲ್ಲಪ್ಪ ಮಾಸ್ತರ್ನ ಅಲ್ಲ. ಬೇಕಂದ್ರ ನೋಡಿ ಚಾಲೆಂಜ್.
ಅಯ್ಯೋ ಶಿವನೇ, ಹಗಲು ಕನಸು ಎಷ್ಟು ಕಾಣ್ತಾರೆ ಯವ್ವ ನಮ್ಮ ಸರ್. ಹ್ಮ್ ಈ ಹಗಲು ಕನಸು ಕಾಣೋದನ್ನ ಬಿಟ್ಟು ಬಿಡ್ರಿ. ಈ ಡೋಳ್ ಹೊಟ್ಟೆ ಕರಗೋದು ಒಂದ, ಕ್ವಾನ ಕರ ಹಾಕೋದು ಒಂದ.
ಏ ಪಾರು ನಿಂದ್ರಿಲ್ಲಿ, ಏನ ಏನ ಅಂದಿ ನೀನು? ನನಗೆ ಏನ ಆಶ್ ಮಾತು ಮಾತಾಡಿದಿ, ಏನಂದಿ ಪಾರು? ನಮ್ಮ ಪಾರು ನನಗೆ ಏನ ಹಾಶ್ ಮಾತಾಡಿದ್ಲು. ನಾವ್ ಯಾವಾಗ ಹೆಂಡತಿಗೆ ತಾಳಿ ಕಟ್ತೀವೋ ಅವತ್ತ ಮುಗೀತ್ ನೋಡ್ರಿ. ಈ ಏನು ತಲೆ ಅನ್ನೋದು ಐತಲ್ರಿ, ಅಲ್ಲ ತಲೆ ಒಳಗೆ ಒಂದು ಮಿದುಳು ಅನ್ನೋದು ಐತಲ್ರಿ, ಹಾ ಅದು ವರ್ಕ್ ಮಾಡೋದ ನಿಂತು ಬಿಡ್ತೈತ್ರಿ. ಏನಿದ್ರು ಅದನ್ನ ವರ್ಕ್ ಮಾಡ್ಸೋಕೆ ಹೆಂಡತಿನ ಹಿಂಗತಿ ಐತಿ ನೋಡ್ರಿ. ಏ ಮದುವೆ ಆದ ಗಂಡ್ಮಕ್ಳ ಕತಿ ಏನ್ ಕೇಳ್ತೀರಿ? ಯಾರಿಗೆ ಹೇಳುದು, ಯಾರಿಗೆ ಹೇಳಕ್ಕಾಗಂಗಿಲ್ಲ. ಮದುವೆ ಆಗ್ಬಾರ್ದ ಆಗಿ ಉಚ್ಚಿ ಪ್ಯಾಲಿ ಆಗಿ ಹೋಗಿನ್ರಿ ನಾನು. ಯಪ್ಪಾ ದೇವ್ರೇ, ಮದುವೆ ಆದ್ರ ಕತಿ ಗೋವಿಂದ ಗೋವಿಂದ. ಗಣ ಮಕ್ಳ ಕತಿ ಗಣ ಮಕ್ಳ ಕತಿ ಅದೋ ಗತಿ. ಗಣ ಮಕ್ಳ ಸಂಕಟ ಗಣ ಮಕ್ಳಿಗೆ ಗೊತ್ತು. ಏನ್ ಕೇಳ್ತೀರಿ?
ಮಲ್ಲಪ್ಪ ಮಾಸ್ತರ ಬರ್ರಿ. ಹ್ಮ್ ಹೊತ್ತಾಗೈತಿ, ಗೊಣಗಾಡಿದ್ದ ಸಾಕು, ಬರ್ರಿ ಬರ್ರಿ.
ಆ ಪಾರು ಬಂದೆ. ನನ್ನ ಪಾರು ಮುಂದೆ ಈ ವಿಚಾರ ಹೇಳಕ್ ಹೋಗ್ಬೇಡ್ರಿ. ಏ ಆಕಿಗೆ ಏನಾರು ಗೊತ್ತಾತಂದ್ರ ನಾನೇನು ಸುಮ್ಮನೆ ಬಿಡಂಗಿಲ್ರಿ. ರೊಟ್ಟಿ ಬಡ್ದಂಗ ಬಡ್ದು ಬಿಡ್ತಾಳ. ಇಟ್ಟು ಹೆಂಗ ನಾತಾರ ಹಂಗತಿ ನಾತಾಳ. ಮೊದ್ಲೇಕ ನಾದ್ ಹಿಂದೆಗಡೆ ಟಪ ಟಪ ಬಡದ್ ಬಿಡ್ತಾಳ್ರಿ ರೊಟ್ಟಿ ಬಡ್ದಂಗ. ಅದಕ್ಕೆ ನಮ್ಮ ಸಂಕಟ ನಮ್ಗೆ ಗೊತ್ತು. ಹ್ಞೂ ರೇಣು, ನಾನು ನಮ್ಮ ಫ್ರೆಂಡಿನ ಮೀಟ್ ಮಾಡ್ಬೇಕಾಗೈತಿ, ಹೋಗ್ಬರ್ಲ್ಯಾ? ಹುಷಾರ್ ನೋಡ. ಓ ಚಿನ್ನಿ, ಬಾಯ್. ಓಹೋ ಬೇಡ ಪುಟ್ಟ, ನಾನು ಲಗುನ ಬರ್ತೀನಿ ಆಯ್ತಾ? ಟಾಟಾ.
ಓ ಹಾಳಾಕತ್ತಿಲ್ಲಮ್ಮ, ನಾ ಲಗುನ ಬರ್ತೀನಿ ಚಿನ್ನಿ.
ನಾ ಎಷ್ಟು ಸಲ ಹೇಳೀನಿ, ಆಕಿ ಇದ್ರಿಗೆ ನೀವು ಎಲ್ಲರ ಹೊರಗೆ ಹೋಗುದಿತ್ತಂದ್ರೆ ಹೋಗಕ್ ಹೋಗ್ಬೇಡ್ರಿ, ಆಕಿನ ಕಣ್ ತಪ್ಪಿಸ್ ಹೋರಿ ಅಂತಂದ್ರ ನೀವು ಹೊಟ್ಟೆ ಕೇಳಂಗಿಲ್ಲ. ಈಗ ನೋಡ್ರಿ, ಆಕಿಗೆ ಬಾಯ್ ಅಂತ ಹೇಳಿದ್ರಿ, ಆಕಿ ಆತಕೊಂತ ನಿಂತು ಬಿಟ್ಲು.
ಹ್ಞೂ ಆಯ್ತು ತಗೋ. ನನ್ನ ಮಗಳ ಮಕ್ಕ ನೋಡಿ ಹೋಗ್ಲಿಕ್ಕಂದ್ರೆ ನನಗೆ ಒಂಥರ ಏನೋ ಆಗುತ್ತೆ ರೀನೋ, ನನಗೂ ಸಮಾಧಾನ ಆಗಂಗಿಲ್ಲ. ಸರಿ ಆಯ್ತು, ಲಘು ಬರ್ತೀನಿ ಚಿನ್ನಿ, ಬಾಯ್. ಹ್ಞೂ ಪಾಪು ಹುಷಾರಾ ರೇಣು?
ಹ್ಮ್ ಆಯ್ತು. ಇಲ್ಲ ನೀವೇನು ನಾಷ್ಟ ಅದು ಮಾಡ್ಲೇ ಇಲ್ಲ. ಅಯ್ಯಯ್ಯೋ ಶಾರದವ, ನಿನ್ನ ಮಗ ನೋಡು, ನಿನಗೊಂದೀಟ್ ಏನು ಹೇಳೇ ಇಲ್ಲ. ಹ್ಮ್ ಹೆಂಡತಿ ಹೇಳಿ ಹೊಂಟಾನ, ಇಲ್ಲೇ ಗುಡ್ ಕುಂತಂಗ ಕುಂತಿ, ಏನು ಮಿಸ್ಗವಲ್ಲ ನಿನ್ನ ಮಗ. ನೋಡಿವ ತಂದರಲ್ಲ ಕೂಸು, ಹಾ ಆ ಕೂಸಿಗೆ ಎಟ್ಟೇದಿ ಬಾಯಿ ಬಿಡ್ಕೊಂತ ನೋಡಿ ಶಾರದಾ, ಒಳಗೆ ಬಿಟ್ಕೊಂಡ್ ಬಿಟ್ಟಿ ನೀನು, ಇನ್ನೇನೈತಿ. ಹ್ಮ್ ಅವ್ರದ ಕತಿ ಅವ್ರದ ಆಟ ಮುಗಿದೋತ್ ನೋಡಿ. ಗಂಡ ಮಕ್ಕಳು ಲಗ್ನ ಮಾಡಿಬಿಟ್ರ ಮುಗ್ದ ಹೋತು, ಹಡತಾಯಿನ ಹೊಳ್ಳಿ ನೋಡಂಗಿಲ್ಲ. ಇವ ಈಗಿನ ಕಾಲ ನಂಗತಿ ಐತಿ ಶಾರದಾ. ಹೌದು ನೀ ಹೇಳೋದು ಕರಿ ಐತಿವ ವಿನಿ.
ಯವ್ವ ಹೋಗಿ ಬರ್ತೀನಿ ಬೇ.
ನೋಡಿ ನಿನ್ನ ಮಗ ಹಾ ಹಿಂದೆ ಕಡೆ ಹೇಳ್ತಾನ. ಹ್ಮ್ ಸರಿಪ್ಪ, ಹುಷಾರ್ ನೋಡು. ಹಾ ಲಗುನ ಬಾ.
ಬಾಯ್ ಬಂಗಾರು, ಬಾಯ್. ಹಾಂ
ಅಲ್ಲಿ ಬೇಡವಾ, ಗಪ್ ಗಪ್. ಹಾ ಅಲ್ಲಕ್ ಹೋಗ್ಬೇಡ, ಪಪ್ಪ ಲಗುನ ಬರ್ತಾರಂತ.
ರೇಣವ, ಯಾಕೆ ಬೇ ಹುಡುಗಿ ಭಾಳ ಆಳಕತ್ತೈತಲ್ಲ?
ಮಾವರ ಅವ್ರ ಪಪ್ಪ ಹೊರಗೆ ಹೋದ್ರಿ, ಅದಕ್ಕೆ ಅವ್ರು ಕೂಡ ಹೋಗ್ತೀನಂತೆ ಹಠ ಮಾಡಕತ್ತಾಳ್ರಿ. ಅವರು ಹೋದ್ರಲ್ಲ, ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಕತ್ತಾಳ ನೋಡ್ರಿ.
ಹೊರಗೆ ಹೋಗ್ಬೇಕಾವ? ನಡಿ, ನಾನು ನೀನು ಹೊರಗೆ ಅಡ್ಡಾಡ್ಕೊಂಬರು ನಡಿ.
ನೋಡು ನಿನ್ನ ಮಕ್ಕಳು ಏನ್ ಶಾನ್ಯವು, ಆ ಹುಡುಗಿಗೆ ಬಡ್ಕೊಂತಾವ. ನೀನ ಬೇಕಿ ಬ್ಯಾಡ ಅಂದ್ರೆ ಬಿಡುತ್ತಾ? ಅದನ್ನ ಎಲ್ಲಿ ಕಳಿಸಿ ಎಲ್ಲಿ ಕಳ್ಸಕ್ ಆಗಂಗಿಲ್ಲ. ನೋಡಲ್ಲಿ ನಿನ್ ದೊಡ್ಡ ಮಗನು ಪಾಪು ಪಾಪು ಅಂತ ಎದೆ ಮ್ಯಾಗ ಹತ್ತಿಸ್ಕೊಂಡು ಅಡ್ಡಾಡ್ತಾನ. ಏನ್ ಮಾಡೋದವ? ಹಾ ನನ್ನ ಮನೆ ಬರೋಣ ಆಟ ಐತಿ, ನನ್ನ ಮಾತು ಯಾರು ಕೇಳ್ತಾರೆ ಈ ಮನ್ಯಾಗ?